ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ.
ಮಹೇಶ್ವರ.
ಗುರುವೇ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂತ ಹೇಳುತ್ತಾ
ಹೇಳುತ್ತಾ ಹೇಳುತ್ತಾ ಹೇಳುತ್ತಾ ಮಾತಾ
ಪ್ರಥಮದಲ್ಲಿ ಬಂದು ಯಾವ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾಗಿರುವಂತ ಯವನಪ್ಪ
ಬಂದು ಯಾರಿವ ನಿಮ್ಮಪ್ಪ?
ಪಂಚಮುಖದ ಪರಮೇಶ್ವರನ ಪಾದಕ್ಕೂ ದೀರ್ಘದಂಡ ಪ್ರಣಾಮಗಳನ್ನು ಅರ್ಪಿಸುತ್ತ
ಸಲ್ಲಿಸುತ್ತಾ ಸಲ್ಲಿಸುತ್ತಾ ಸಲ್ಲಿಸುತ್ತಾ
ಪಂಚಮುಖದ ಪರಮೇಶ್ವರನ ಅಚ್ಚುಮೆಚ್ಚಿನ ಕಂದನಾಗಿರುವಂತ ಯವನಪ್ಪ
ಯಾರಿವ ನಮ್ಮಪ್ಪ?
ಏಳು ಯುಗದೊಳಗ ಅಮೋಘವಾದ ಭಕ್ತಿಯನ್ನು ಮಾಡಿ ಅಮೋಘಸಿದ್ಧನು ನಾಮನ್ನು ಪಡೆದು ಬಂದು ಕೈಲಾಸವನ್ನು ಬಿಟ್ಟು
ಅದು ಅದು
ಯಾವ ಇದೇ ವಿಜಯಪುರ ಜಿಲ್ಲೆಯ ವಿಜಯಪುರ ತಾಲೂಕಿನ ಸುಕ್ಷೇತ್ರ ಮುಮ್ಮೆಟ್ಟ ಗುಡ್ಡದಲ್ಲಿ ಬಂದು ಕಲ್ಲಿನ ಗದಿಗೆಯನ್ನು ಮಾಡಿ ಮುಳ್ಳಿನ ಹಾಸಿಗೆಯನ್ನು ಮಾಡಿ
ತಾಲೂಕಿನ ಮಾಡಿ ಮಾಡಿ
ಹಗ್ಗ ಕೋಲಗ ಇಲ್ಲದೆ ಅಂತರ ಕಂಬಳ ಡೇರೆ ಹೊಡೆದು ಆಸನಕ್ಕೆ ಕುಂತಿರುವಂತಹ ಯವನಪ್ಪ
ಯಾರಿವ ನಮ್ಮಪ್ಪ?
ಯೋಗಿನಾಥ ಮೋಕ್ಷಿದ್ದೇಶ್ವರ ಪಾದಕ್ಕೂ ದೀರ್ಘದಂಡ ಪ್ರಣಮಗಳನ್ನು ಅರ್ಪಿಸುತ್ತ
ಸಲ್ಲಿಸುತ್ತಾ ಸಲ್ಲಿಸುತ್ತಾ ಸಲ್ಲಿಸುತ್ತಾ
ಯೋಗಿನಾಥ ಮೋಕ್ಷಿದ್ದೇಶ್ವರನ ಒಂದು ಪ್ರೀತಿಯ ಮಗನಾಗಿರುವಂತಹ ನಾತೆ ಪುತ್ಯ ಗ್ರಾಮದ ಜಬಗೊಂಡ ಗೌಡ ಕಣಬಾಯಿ ದಂಪತಿಗಳು ಉದಂದ ಜನಿಸಿ ಬಂದು ಗಂಗೆ ನಾಡಿಗೆ ಅರಸನಾಗಿ ಉಳಿದಿರುವಂತಹ ಯವನಪ್ಪ ಮಾಯದ ಮಗ ಮಾಧುಲಿಂಗೇಶ್ವರನಿಗೆ ಸಂದೇಶದೊಂದಿಗೆ ವಂದಿಸುತ್ತ
ಆಹಾ ಯಾರಿವ ಇವರು? ಜನಸಿ ಬಂದು ಯಾರಿವ ನಿಮ್ಮಪ್ಪ? ವಂದಿಸುತ್ತಾ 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 ಏನಾಯ್ತವ ಮಾತಾ?
ಅದೇ ತರನಾಗಿ ತಮ್ಮ ಯಾವ ನನ್ನಪ್ಪ ಹರಿವ ಹಾವಿನ ಗಂಡ ಉರವ ಕೆಚ್ಚಿನ ಗಂಡ ಉರುಮಾರಿ ದೇವರ ಉಗ್ರ ಮಾರಿ ದೇವರ ಯಾವ ಸಾಂಗ್ಲಿ ಜಿಲ್ಲೆಯ ಜತ್ತ ತಾಲೂಕಿನ ಭಕ್ತರ ಭಕ್ತಿಗೆ ಮೆಚ್ಚಿಂಬವಾಗಿ ವಾಸ ಮಾಡಿ ಕುಂತಿರುವಂತ ಯವನನ ತಂದೆ ವೀರಸೂರ ಮಲಕಾರ್ ಸಿದ್ದೇಶ್ವರ ಪಾದಕ್ಕೂ ದೀರ್ಘದಂಡ ಪ್ರಣಾಮಗಳನ್ನು ಅರ್ಪಿಸುತ್ತ
ತಾಲೂಕಿನ ಯಾರಿವ ನಮ್ಮ ತಂದೆ? ಸಲ್ಲಿಸುತ್ತಾ ಸಲ್ಲಿಸುತ್ತಾ ಏನಾಯ್ತವ?
ಅದಕ್ಕೆ ತಮ್ಮ ನಮ್ಮ ಅಜ್ಞಾನದ ಕತ್ತಲ ಹೊಡೆದೋಡಿಸಿ ಜ್ಞಾನದ ಬೆಳಕಿಗೆ ಹಚ್ಚಿ ಕಡ್ಡ ಎತ್ತಿದ್ದನ ಬಂಗಾರ ಗುಡ್ಡ ಮಾಡಿ ಮುಗುಲತ್ರಕ್ಕೆ ಬೆಳೆಸಿರುವಂತ ಯವನನ ಗುರು ಮಣಮಿ ಮದಗೊಂಡೇಶ್ವರ ಪಾದಕ್ಕೂ ಒಂದು ಸಾರಿ ಹಣಿಮಣಿಯುತ್ತ ಇವತ್ತಿನ ದಿವಸ ಒಂದು ಈ ಕಾರ್ಯಕ್ಕೆ ಕಾರ್ಯಕರ್ತನಾಗಿರುವಂತ ಯವನನ ತಂದೆ ಪ್ರತಿ ವರ್ಷದಂತೆ ಈ ವರ್ಷವಾದರೂ ಕೂಡ ಒಂದು ನಮ್ಮ ಈ ಸುಕ್ಷೇತ್ರ ಆ ವನವಾಡ ಗ್ರಾಮದ ಒಂದು ಭಕ್ತರ ಭಕ್ತಿಗೆ ಮೆಚ್ಚಿ ದುಷ್ಟರನ್ನ ಸಂಹಾರ ಮಾಡಿ ಶ್ರೇಷ್ಠರ ಪರಪಾಲನನ್ನ ಗೈದು ಆ ಜಾತ್ರೆಗೆ ಕಾರ್ಯಕರ್ತನಾಗಿರುವಂತ ಯವನನ ತಂದೆ ಆ ಮಡ್ಡಿ ಸಿದ್ದೇಶ್ವರ ಪಾದಕ್ಕೂ ದೀರ್ಘದಂಡ ಪ್ರಣಾಮಗಳನ್ನು ಅರ್ಪಿಸುತ್ತ
ಹಚ್ಚಿ ಹಚ್ಚಿ ಯಾರಿವ ನಮ್ಮ ಗುರು? ಹಣೆ ಮಣಿಯುತ್ತ ಯಾನಾಗ್ಯದವ? ಯಾರಿವ ಇವರು? ಅದು ಅದು ಗೈದು ಯಾರಿವ ನಮ್ಮ ತಂದೆ? ಸಲ್ಲಿಸುತ್ತಾ ಸಲ್ಲಿಸುತ್ತಾ
ಒಂದು ಮಡ್ಡಿ ಸಿದ್ದೇಶ್ವರನ ಜಾತ್ರೆ ನಿಮಿತ್ತವಾಗಿ ಆ ಯಾಕಪ್ಪ ಅಂದ್ರೆ ಬಹಳ ಊರಿಂದ ದೇವರುಗಳು ಬಂದ ಆಸನ ಹಾಕಿ ಕುಂತಾರ.
ಯಾನಾಗ್ಯದವ? ಕುತ್ತಾರವ ಕೂತಾರು.
ಒಂದ ಮಡ್ಡಿ ಸಿದ್ಧನ ಬೆಟ್ಟಿಗಾಗಿ ಬಂದಂತ ಎಲ್ಲಾ ನನ್ನ ಸತ್ಯ ಸಿದ್ಧರಿಗೆ ಆ ಕೋಟಿ ಕೋಟಿ ನಮಸ್ಕಾರಗಳನ್ನ ಹೇಳುತ್ತಾ, ಅದಕ್ಕ ಪರ್ಸು ಇಲ್ಲಿ ವಿಷಯಗಳನ್ನ ಬಹಳ ಮಾತಾಡುವಂತ ವಿಷಯ ಬೇಡ.
ಹಾ ಹೌದು. ಹೇಳುತ್ತಾ ಹೇಳುತ್ತಾ ಏನಂತೀವ? ಬ್ಯಾಡವ ಬ್ಯಾಡ.
ಯಾಕಪ್ಪ ಅಂದ್ರೆ ಈಗಾಗಲೇ ನಮ್ಮ ಮಡ್ಡಿ ಸಿದ್ಧನ ಜಾತ್ರೆನ ಹಮ್ಮಿಕೊಂಡು ನಮ್ಮ ಗ್ರಾಮದ ಹಿರಿಯರೆಲ್ಲರೂ ಕೂಡಿ ಬಹಳ ವಿಚಾರ ಮಾಡಿ ಜಾಗರಣೆ ನಿಮಿತ್ತವಾಗಿ ಇಲ್ಲಿ ಎರಡು ಡೊಳ್ಳಿನ ಮೇಳಗಳನ್ನು ತಮ್ಮ ಊರಿಗೆ ಬರಮಾಡಿಕೊಂಡಾರ.
ಹಾ ಏನ್ ಮಾಡ್ಯಾರು? ಹೌದು. ಏ ಕರ್ಸ್ಯಾರವ ಕರ್ಸ್ಯಾರು.
ಮೇಳಗಳು ಯಾವ್ಯಾವು, ಎಲ್ಲಿಂದ ಬಂದಾವು, ಏನು ತಿಂದಾವು, ಎಷ್ಟು ಗಂಟೆಗೆ ಬಂದಾವು, ಈಗಾಗಲೇ ಸರ್ಜೋಡಿ ಕಲಾವಿದರೆಲ್ಲ ದೈವಕ್ಕ ಕೂಣಾಗುವಂಗ
ಯಾವ್ಯಾವ ಬಂದಾವು ಹೇಳ್ಯಾರವ ಗುರುಜಿಯವ್ರು ಹೇಳ್ಯಾರು ಹೇಳ್ಯಾರು.
ಹೇಳ್ಯಾರ. ಒಂದು ಮುತ್ತೂರು ಗ್ರಾಮದ ಕಾಶಿಲಿಂಗೇಶ ಡೊಳ್ಳಿನ ಕಲಾಗಾಯನ ಸಂಘ, ಇದು ಒಂದು ಹಡಲಗೇರಿ ಗ್ರಾಮದ ಅಮೋಘಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ.
ಇದು ನಮ್ಮ ಅಕ್ಕೋರ್ ಸಂಘ, ಇದು ನಮ್ಮ ಅಕ್ಕೋರ್ ಸಂಘ.
ಅವರು ಹೇಳ್ಯಾರ ಅಕ್ಕವ್ರು ಅದಾರ ಅಂತೇಳಿ.
ಹೌದು.
ಆ ಅಕ್ಕಾರ ಅಕ್ಕಾರ ಅಂತ ಹೇಳ್ಯಾರ ಅವರು ಸರ್ಜೋಡಿ ಕಲಾವಿದರು.
ಏ ಹೇಳ್ಯಾರವ ಗುರುಜಿಯವ್ರು ಹೇಳ್ಯಾರು.
ಬಹಳ ವಿಚಾರ ಮಾಡಿ ಹೇಳ್ಯಾರ, ಬಹಳ ವಿಚಾರ ಮಾಡಿ ಮ್ಯಾಳನ ಕೊಡ್ಸ್ಯಾರ.
ಆ ಏ ಕುಡ್ಸ್ಯಾರವ ಒಳಗ್ ಕುಡ್ಸ್ಯಾರು.
ಪರ್ಸು ಒಂದೊಂದು ಕಡೆ ಹಾಡಿಕೆ ಕೊಡ್ಸಿರ್ತಾರ, ನೋಡಿರ್ಬೇಕು ನೀ.
ಹೆಂಗ ಕುಡ್ಸ್ಯಾರವ? ಹೆಂಗವ ಅದು?
ಒಂದ್ ಗಣಮಕ್ಕಳ ಮೇಳ, ಒಂದ್ ಹೆಣ್ಮಕ್ಳ ಮೇಳ, ಹೌದಿಲ್ಲ?
ಹೌದವ ಹೌದು ಹೌದು ಹೌದ್.
ಅಂತ ಇವತ್ತ ಒಂದ್ ಗಣಮಕ್ಕಳ ಮೇಳ ಒಂದ್ ಹೆಣ್ಮಕ್ಳ ಮೇಳ ತಂದೇವಂದ್ರ ಇಲ್ಲಿ ವನವಾಡ ಗ್ರಾಮದೊಳಗ ಜಗಳ ಬರಬರಿ ಆಗಲ್ಲ ತಿಳ್ಕೊಂಡು ಇಲ್ಲಿ ಎರಡು ಹೆಣ್ಮಕ್ಳ ಮೇಳನ ತಮ್ಮ ಊರಿಗೆ ಕರ್ಸ್ಕೊಂಡಾರ.
ಹಾ ಏನ್ ಮಾಡ್ಯಾರವ ಅವ್ರು? ಯಾಕೆ ಹೆಣ್ಮಕ್ಳ ಮೇಲೆ ಕುಡ್ಸ್ಯಾರ ಗೊತ್ತದೇನವ?
ಯಾಕ?
ಜಗಳ ಹತ್ತಬಾರ್ದು ಐತೆ. ನಿಮ್ಮ ಜುಟ್ಟು ಅವ್ರ ಕೈಯಾಗ, ಅವ್ರ ಜುಟ್ಟು ನಿಮ್ಮ ಕೈಯಾಗ, ಫಡಿ ಮಾರಿ ಏಕದ ಹೋಗ್ತ ಕೂಡ.
ಏ ನೀ ಜುಟ್ಟ ಹಿಡಿದು ಜಗಳ ಮಾಡಂದೇನ
ಅದಕ್ಕೆ ಹೆಣ್ಮಕ್ಳ ಮೇಲೆ ಕುಡ್ಸ್ಯಾರವ ಅವರು.
ತಮ್ಮ?
ಹಾ
ಜುಟ್ಟ ಹಿಡಿದು ಜಗಳ ಮಾಡ್ಬೇಕು ಕರೆ, ಎಂತ ಜುಟ್ಟು ಕಿತ್ತಿ ಕೈಯಾಗ ಬರ್ಬೇಕು?
ಹಾ ಎಂತದ ಬರ್ಬೇಕವ?
ಜ್ಞಾನದ ಜುಟ್ಟ ಕಿತ್ತಿ ಕೈಯಾಗ ಬಂದಿರ್ಬೇಕ, ಹೌದಿಲ್ಲ?
ಏ ಹೌದವ ಹೌದು ಹೌದ್.
ಅಂತ ಜಗಳ ನಡಿಲ ತಿಳ್ಕೊಂಡು ಬಹಳ ವಿಚಾರ ಮಾಡಿ ಮ್ಯಾಳ ಕೊಡ್ಸ್ಯಾರ.
ಏ ಕುಡ್ಸ್ಯಾರವ ಕುಡ್ಸ್ಯಾರು.
ಇವತ್ತ ಹಾಡುವಂತ ಹಾಡಿನಲ್ಲಿ, ಮಾತಾಡುವಂತ ಮಾತಿನಲ್ಲಿ, ಬಾರ್ಸಿಡುವಂತ ವಾದ್ಯಗಳಲ್ಲಿ, ಬರೆದಿರುವಂತ ಸಾಹಿತ್ಯಗಳಲ್ಲಿ ಲೋಪದೋಷಗಳು ಆಗ್ತಾವ.
ಏನಾಗ್ತಾವವ? ಹಾಗೆ ಆಗ್ತಾವು.
ಇವತ್ತ ಆಗಿರುವಂತ ತಪ್ಪ ಕೂಡಿದ ಯಾರು ಯಾವ ರೀತಿ ಕ್ಷಮ ಮಾಡಬೇಕು?
ಹೆಂಗ್ರಿ ಅವ ಅದು?
ಒಂದು ಔಷ ಪಕ್ಷಿ ನ್ಯಾಯದಂತೆ ಒಂದು ಔಷ ಪಕ್ಷಿ ಮುಂದೆ ಹಾಲು ಮತ್ತು ನೀರನ್ನು ಕೂಡಿಸಿಟ್ಟಾಗ ಆ ಪಕ್ಷಿ ಹಾಲನ್ನು ಸ್ವೀಕಾರ ಮಾಡಿ ನೀರನ್ನು ಯಾವ ರೀತಿ ಬಾಜು ಬಿಡ್ತದ?
ಆಹಾ ಇಟ್ಟಾಗ ಅದೇ ತರನಾಗಿ ಇವತ್ತಿನ ದಿವಸ
ಇವು ಎರಡು ಮಕ್ಕಳು ಮಾಡುವಂತ ತಪ್ಪನ್ನು ಬಾಜು ಒತ್ತಿ ಒಪ್ಪನ್ನು ಸ್ವೀಕಾರ ಮಾಡಿ
ಮತ್ತೆ ನಮ್ಮನ್ನ ಬೆಳಗ್ಗೆ ಎದ್ದು
ಒತ್ತೊಣತನ ಕಾರ್ಯಕ್ರಮ ಕೇಳಿ ಮುಂಜಾನೆ ಅದು ತುಂಬರದಿಂದ ಆಶೀರ್ವಾದ ಮಾಡಿ
ಕೆರೂರ ಕಾರ್ಯಕ್ರಮಕ್ಕ
ನಮ್ಮನ್ನ ಕಟ್ಟು ಕಳಿಸ್ತಾರ ತಿಳ್ಕೊಂಡು ಕೂಡದೆ ಶರಣು ಶರಣಾರ್ಥಿ ಶರಣು ಶರಣಾರ್ಥಿ ಹೇಳುತ್ತಾ
okay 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 ಓಕೆ ಓಕೆ ಓಕೆ.
ಇಲ್ಲಿ ಬಹಳನ ಮಾತಾಡುವಂತ ವಿಶೇಷ, ಬಹಳ ಮಾತಾಡ ದೈವಿಕ ಬ್ಯಾಸರುವಂತ ವಿಶೇಷ ಬೇಡ.
ಬ್ಯಾಡವ್ವ ಬ್ಯಾಡ.
ಆ ಸಭಾ ಬಹಳ ಚಂದ ಕೂಡ್ಯದ.
ಏ ಕುಡಿಯದವ ಒಳ್ಳೆಯ ಚಂದ ಕುಡಿಯದ.
ಈ ಉಗಾದಿ ಸೀಸನ್ದೊಳಗ ನಾವು ಬಹಳ ತವಲಿ ಕಾರ್ಯಕ್ರಮ ಕೊಟ್ಟಿದ್ದೀವಿ, ಬಹಳ ತವಲಿ ಕಾರ್ಯಕ್ರಮ ಕೊಟ್ಟಿದ್ದೇವಿ.
ಆಹಾ ಹಾ
ಆ ಎಷ್ಟು ಜನ ಕುಡಿದು ಇದೇ ವನವಾಡ ಗ್ರಾಮದೊಳಗ ಫಸ್ಟ್ ಟೈಮ್ ಅಂತ ಹೇಳುದಾದ.
ಅಡ್ಯಾ ಹೌದಾ?
ಯಾಕ
ನನ್ನ ಪ್ಯಾಂಟ ಸರ್ಲಾಗ್ಯದೇವ
ಹಂಗ ಹಂಗಲ್ಲ, ಈಗೆಲ್ಲ ಫೋನ್ಗಳು ಯೂಟ್ಯೂಬ್ ಬಂದ್ಬಿಟ್ಟಾವ.
ಮಂದಿ ನೋಡಿ. ಹ್ಞೂ ಬಂದಾವ ಬಂದ್ ಅಣ್ಣಗಳು ನೋಡಿ ಹೆಂಗ್ ಕೂತಾರ ಬಂದ್ ಇಲ್ಲಿ.
ಯೂಟ್ಯೂಬ್ ಬಂದಾವು, ಇದ್ರ ಸಲುವಾಗಿ ಜನ ಕೂಡೋದು ಕಮ್ಮಿ ಆಗ್ಯದ.
ಕಡಿಮೆ ಆಗ್ಯದೇವ.
ಆದ್ರೂ ನಮ್ಮ ಹೊನವಾಡ ಗ್ರಾಮದೊಳಗ ಇವತ್ತೆಲ್ಲ ಮಾಯಾ ಸಂಸಾರ ಅನ್ನೋದು ಬದಿಗಿಟ್ಟು
ಹಾ ಜೊಂಜಾಟ ಎಲ್ಲ ಬದಿಗಿಟ್ಟು
ಮಡ್ಡೆ ಸಿದ್ದನ ಮ್ಯಾಲ ಒಂದು ನಂಬಿಕೆ ಇಟ್ಟು ಇವತ್ತೆಲ್ಲ ಅದನ್ನ ಮಾಯಾ ಸಂಸಾರ ಒಟ್ಟಾಟಿ ಬದಿಗಿಟ್ಟು ಮಡ್ಡೆ ಸಿದ್ದನ ಮ್ಯಾಲ ಭಕ್ತಿ ಇಟ್ಟು ಬಂದು ಕೂತಾರ ಅವರು.
ಹಾ ಏ ಕೂತಾರವ ಕೂತಾರು.
ಹೌದಿಲ್ಲ?
ಹೌದ್.
ತಾಯಿ ಬಳಗ ಬಹಳ ಚಂದ ಕೂಡ್ಯದ.
ಏ ಕೂಡ್ಯದವ ಕೂಡ್ಯದ ಚಂದ ಕೂತಾರವ ಅವರು.
ಸಾಕ್ಷಾತ್ ಗುಡ್ಡಾಪುರದ ಅಣ್ಣಮ್ಮ ಗತ್ತರಿಗೆ ಭಾಗಮ್ಮ ಕುಂತಂಗಾಗ್ಯದ.
ಏ ಒಳ್ಳೆ ಕೂತಂಗಾಗ್ಯದ, ಕಾಲ್ ಚಚ್ಕೊಂಡ್ ಕುಡಿರ್ತಾರೆ ಯವ್ವ ಚಾಚಿ ಗತ್ರಿಗೆ ಬಾಗಮ್ಮ.
ಹಂಗಲ್ಲ, ದೇವ್ರಿಗೆ ಹೆಣ್ಣು ಮಕ್ಕಳನ್ನ ದೇವ್ರಿಗೆ ಅನ್ನಕ್ಕ ನೀರಿಗೆ ಭೂಮಿಗೆ ಹೋಲ್ಸ್ಯಾರ.
ಹೆಂಗವ? ಏ ಹೋಲ್ಚಾರವ ಹೋಲ್ಚಾರು.
ಇರ್ಲಿ, ಬಹಳ ಮಾತಾಡುವಂತ ವಿಶೇಷ ಬೇಡ, ಮತ್ತೆ ಮುಂದಿನ ಸಂಧಿಗೆ ಮಾತಾಡ್ಕೊತ ಹೋಗುದದ.
ಹಾ ಅವ್ರೇನ್ ಬರ್ಬೇಕತ್ ಬಂದಾರ ನೀವ?
ಇರ್ಲಿ, ಈಗ ಸರ್ಜೋಡಿ ಕಲಾವಿದ್ರು ಕೂರಿಗೆ ಕೊಳ ಕಟ್ಟ್ಯಾರ.
ಏ ಕಟ್ಟ್ಯಾರವ ಗುರುಜಿ ಅವರು.
ಆ ನಮ್ಮ ಕಮಿಟಿ ಅಣ್ಣವ್ರು ಬಂದ ರೂಲ್ಸ್ ಹೇಳಿದ್ರಪ್ಪ ಅಂದ್ರ ಆ ನಾವು ಅದೇ ಮಾತಿನ ಮೇಲೆ ಹೋಗುದದ.
ಬರ್ರಿ ಅನ್ನಾರ. ಹೋಗುದದ.
ಇಲ್ಲ ಮತ್ತ ನೀವು ಹಾಡ್ಕಿಗಳನ್ನ ಚಂದ ಮಾಡ್ಬೇಕು, ಜನ ಕುಂದಿರ್ಬೇಕು, ಅದು ನಿಮ್ಮ ಕೈಯಾಗದ.
ಹಾ
ಜನ ಎದ್ದು ಹೋಗ್ಲಾರ್ದಂಗ ಕಾರ್ಯಕ್ರಮ ಮಾಡ್ರಿಯಪ್ಪ ಅಂದ್ರ ಅದು ನಾವ್ ಮಾಡೋದದ.
ಹಾ ಅದ ನಾವ್ ಮಾಡೋದದ.
ಇಲ್ಲ ನೀವು ರೂಲ್ಸ್ ಹೇಳಿದ್ರಪ್ಪ ಅಂದ್ರ ನಿಮ್ಮ ಮಾತಿನ ಪ್ರಕಾರ ನಾವು ಹೋಗೋದದ.
ನಡು ಬಂದ ನಿಂದ್ರಸಿ ಬರ್ರಪ್ಪ, ಕುತ್ತಿಗೆ ಚಿಕ್ಕದಂಗ ಅಕ್ಕದ.
ಆ ನಾಲ್ಕು ನುಡಿ ಚಾಲ ಹಾಡಿ.
ಸರ್ಜೋಡಿ ಕಲಾವಂದ್ರಿ ಚಾನ್ಸ್ ಕೊಡು ನೀವು.